ಜನರೊಂದಿಗೆ ಜನತಾದಳದ ಕಾರ್ಯಕ್ರಮದಲ್ಲಿ ಇವತ್ತು ಮೂರನೇ ದಿನಕ್ಕೆ ಸತತವಾಗಿ TUMAKURU ಜಿಲ್ಲೆ ಸಿದ್ಧಗಂಗಾ ಮಠದಿಂದ ಪ್ರಾರಂಭ ಮಾಡಿದಂತ ಈ ಒಂದು ಕಾರ್ಯಕ್ರಮ ಇವತ್ತು ಮೂರನೇ ದಿನಕ್ಕೆ ಹೆಜ್ಜೆಯನ್ನ ಹಾಕ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ಕೊರಟಗೆರೆ ಹಾಗೂ MADHUGIRI ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಕಡೆ ಪಕ್ಷದ ಪ್ರಮುಖ ಮುಖಂಡರು ಮತ್ತೆ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂತ ಒಂದು ದಿನ. ಕೊರಟಗೆರೆ ತಾಲೂಕಿಗೆ ನಾನು ಬರ್ತಾ ಇದ್ದಂಗೆ ಬಹಳ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಗೌರವದಿಂದ ನನ್ನನ್ನ ಬರಮಾಡ್ಕೊಳ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಒಂದು ಉತ್ಸಾಹಕತೆ. ಈ ಉತ್ಸಾಹಕತೆ ಇದೇ ರೀತಿ ನಿರಂತರವಾಗಿ ಸಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾದ ನಾನು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಈ ಕೂಡಲೇ ನೀವು ನಡೆಸಬೇಕು ಅಂತಕ್ಕಂಥ ತಾಕೀತನ್ನ ಈಗಾಗಲೇ ಕೋರ್ಟ್ ಕೂಡ ಮಾಡಾಗಿದೆ ಸರ್ಕಾರಕ್ಕೆ. ಹಾಗಾಗಿ ಯಾವ ಸಮಯದಲ್ಲಿ ಬೇಕಾದ್ರೂ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ಬೋದು. ಇದಕ್ಕೆ ನಾವು ಸಿದ್ಧರಾಗಬೇಕಾಗ್ತದಲ್ಲ. ಇವತ್ತು ಜನರೊಂದಿಗೆ ಜನತಾದಳ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಹೆಸರನ್ನೇ ಕೊಟ್ಟಿದ್ದೇವೆ. ಇದೇನು ನಮಗೆ ಹೊಸದೇನಲ್ಲ. ಸದಾಕಾಲ ಈ ಪಕ್ಷ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಜನರೊಂದಿಗೆ ಇದ್ದೇ ಇವತ್ತು ಈ ಪಕ್ಷ ಈ ಮಟ್ಟಕ್ಕೆ ನೀವೆಲ್ಲರೂ ಬೆಳೆಸಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ತಮ್ಮೆಲ್ಲರಿಗೂ ನಾನು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನನ್ನ ವಿಚಾರವಾಗಿ ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದಾದ್ರೆ, ಪಾಪ ಇಲ್ಲಿರ್ತಕ್ಕಂಥ ತಾಲೂಕಿನ ಕಾರ್ಯದರ್ಶಿಗಳು ನಮ್ಮ ಲಕ್ಷ್ಮೀಶಣ್ಣ ಅವರು ಲಕ್ಷ್ಮೀಶ್ ಅಣ್ಣ ಅವರು ಮಾತಾಡ್ಬೇಕಾದ್ರೆ ಹೃದಯ ತುಂಬಿ ಪ್ರೀತಿಯಿಂದ ನನಗೆ ಮುಂದೆ ಯಾವಾಗಾದ್ರು ಜನರಲ್ಲಾದ್ರೆ ನೀವು ಬರ್ಬೇಕು ಅಂತಕ್ಕಂಥದ್ದನ್ನ ಹೃದಯ ವೈಶಾಲ್ಯತೆಯಿಂದ ನಾನು ಕರೆದ್ರು. ಆದ್ರೆ ಒಂದಣ ತಮ್ಮೆಲ್ಲರ ಮನಸ್ಸಲ್ಲೂ ಇರ್ಬೋದು, ಇವತ್ತು ಪಕ್ಷದ ಕಾರ್ಯಕರ್ತರ ಮನಸ್ಸಲ್ಲಿ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಶಾಸಕ ಆಗ್ಬೇಕಾಗಿತ್ತು ಅಥವಾ ಒಬ್ಬ ಸಂಸದನಾಗ್ಬೇಕಾಗಿತ್ತು. 3 ಬಾರಿಯೂ ಕೂಡ ರಾಜಕೀಯದ ಷಡ್ಯಂತ್ರಕ್ಕೆ ಬಲಿಪಶು ಆಗಿದ್ದಾನೆ ಯುವಕ ಅಂತಕ್ಕಂಥದ್ದು ನಿಮ್ಮಲ್ಲಿ ಆ ಒಂದು ಆಕ್ರೋಶ ನೋವು ಏನಿದೆ, ಆ ಆಕ್ರೋಶ ನೋವಿಗೆ ನೀವು ಉತ್ತರ ಕೊಡ್ಬೇಕು ಅಂತಕ್ಕಂಥದ್ದಾದ್ರೆ ದಯಮಾಡಿ ತಾವೆಲ್ಲರೂ ಜನರ ಜೊತೆನಲ್ಲಿ ಇರಬೇಕು, ಜನರ ಮಧ್ಯೆ ಇರಬೇಕು, ಜನರ ಕಷ್ಟ ಸುಖದಲ್ಲಿ ನೀವು ಒಬ್ಬರು ಪಾಲ್ದಾರರಾಗಿರ್ಬೇಕು. ಅದನ್ನ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಆಗ ಜನ ನಿಮ್ಮನ್ನ 100ಕ್ಕೆ 100. ಇಲ್ಲಿ ಬಹಳ ಜನ ಯುವ ಸಮುದಾಯದ ಅಣ್ಣ ತಮ್ಮಂದಿರಿದ್ದಾರೆ. ತಾಲೂಕು ಅಧ್ಯಕ್ಷರು ಯುವ ಜನತಾದಳ ವೆಂಕಟೇಶ್ ಅಣ್ಣ ಅವರು ಇಲ್ಲೇ ಇದ್ದಾರೆ. ಮತ್ತೆ ತಾಲೂಕು ಘಟಕದ ಪ್ಯಾರೆಂಟಲ್ ಬಾಡಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಮರಾಜಣ್ಣ ಅವರು ಇಲ್ಲೇ ಇದ್ದಾರೆ. ಇವತ್ತು ನಾನು ಯುವ ಸಮುದಾಯಕ್ಕೂ ಒಂದು ಸಂದೇಶ ಕೊಡ್ತೀನಪ್ಪ, ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಇವತ್ತೆಲ್ಲ ನೀವು ಇಷ್ಟು ಪ್ರೀತಿಯಿಂದ ಬಂದು ಹೆಜ್ಜೆ ಹಾಕ್ತಾ ಇದ್ದೀರಿ. ನೀವೆಲ್ಲ ಮೇಲ್ ಬರ್ಬೇಕು, ನೀವೆಲ್ಲ ನಿಂತ ಕಡೆ ನಿಲ್ತಕ್ಕಂಥದ್ದಲ್ಲ, ಒಂದೊಂದ್ ಹೆಜ್ಜೆ ಒಂದೊಂದ್ ಹೆಜ್ಜೆ ನೀವು ಮೇಲೆ ಎತ್ಕೊಂಡು ಹೋಗ್ಬೇಕು. ನೀವುಗಳು ಚುನಾಯಿತ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ, ನೀವು ಯಾವ ರೀತಿ ಸಂಘಟನೆ ಮಾಡ್ತೀರಿ, ಯಾವ ರೀತಿ ಜನಗಳ ಪರವಾಗಿ ನಿರಂತರವಾಗಿ ಸಂಪರ್ಕ ಇಟ್ಕೊತೀರಿ, ಯಾವ ರೀತಿ ದುಡಿತೀರಿ, ಅದ್ರ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕು ನೀವು. ಅವತ್ತು ಯುವಕರು ಮೇಲ್ ಬರ್ಬೇಕು ಅಂತಕ್ಕಂಥದ್ದಾದ್ರೆ, ಆದ್ರೆ ಇವತ್ತು ಒಂದು ಮಾತನ್ನ ಹೇಳ್ತೀನಿ, ನಾನಿನ್ನೂ ಯುವಕ ಇದ್ದೇನೆ, ಕೈ ಕಾಲು ಗಟ್ಟಿಗಿದೆ, ಈ ರಾಜ್ಯದ ಜನತೆಯ ಪರವಾಗಿ ಧ್ವನಿ ಎತ್ತಕ್ಕಂಥದಕ್ಕೆ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಬೇಡಿ ಬಂದಿದ್ದೇನೆ. ಸಮಯ ಬರುತ್ತೆ, ವಿಷಯಾಧಾರಿತವಾದಂತ ವಿಚಾರಗಳನ್ನ ಕೈಗೆತ್ಕೊಳ್ಳೋಣ. ರಾಜ್ಯ ಸರ್ಕಾರದ ಇವತ್ತು ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣ ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ರಥಯಾತ್ರೆ ಮಾಡ್ತಕ್ಕಂಥದ್ದಲ್ಲ, ಇವತ್ತು ನಿಮ್ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆಯನ್ನು ಕೂಡ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ದಯಮಾಡಿ ಅದಕ್ಕೋಸ್ಕರ ಇವತ್ತು ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಈ ಪಕ್ಷವನ್ನ ತಳಮಟ್ಟದಿಂದ ಇವತ್ತು ಬೇರೆ ಮಟ್ಟದಿಂದ ಕಟ್ಟಬೇಕಾಗಿದೆ.
ಸದಸ್ಯತ್ವವನ್ನ ಈಗಾಗಲೇ ಇವತ್ತು ಚಾಲನೆಯನ್ನ, ಮೊನ್ನೆ ಚಾಲನೆಯನ್ನ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಅವರು ಈಗಾಗಲೇ ಇಡೀ ರಾಜ್ಯದಲ್ಲಿ ಸುಮಾರು ಮೊದಲನೇ ಹಂತದಲ್ಲಿ ಸುಮಾರು 58 ಕ್ಷೇತ್ರಗಳಿಗೆ ಈಗ ಭೇಟಿ, 58 ದಿನ ನಿರಂತರವಾಗಿ ಅವರು ಟೂರನ್ನ ಮಾಡ್ತಕ್ಕಂಥದ್ದು, ಸಂಘಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
58 ದಿನ.
ಹಾಗಾಗಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಪಂಚರತ್ನ ಕಾರ್ಯಕ್ರಮ ಇಲ್ಲಿ ನಡೆದಂತ ಸಂದರ್ಭದಲ್ಲಿ ಕುಮಾರಣ್ಣನವರು ಬಂದಾಗ ಬಹುಶಃ ರಾತ್ರಿ 3 ಗಂಟೆ 3:30 ಆದ್ರೂ ಕೂಡ ಸಾವಿರಾರು ಜನ ಇದ್ದಂಥದ್ದು. ಬಹುಶಃ ಆ ಒಂದು ಸನ್ನಿವೇಶನ ಜ್ಞಾಪಿಸ್ಕೊಂಡ್ರೆ ನಿಜವಾಗ್ಲೂ ಕೂಡ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಕುಮಾರಣ್ಣನವರ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಏನು ಪ್ರೀತಿ ಇದೆ ಅಂತಕ್ಕಂಥದ್ದು ನಿಜವಾಗ್ಲೂ ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ನೋಡಿದ್ರು, ನಾವೆಲ್ಲರೂ ಕೂಡ ನೋಡಿದ್ವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ನಮ್ಮೆಲ್ಲರ ಜವಾಬ್ದಾರಿ. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಇಲ್ಲ ಈಗ ಸಂಘಟನೆಯನ್ನ ನಾವು ಹೆಚ್ಚಿನದಾಗಿ ಬೂತ್ ಮಟ್ಟದಲ್ಲಿ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ, ಅದಕ್ಕೆ ಇಂದಿನಿಂದಲೇ ನಾವೆಲ್ಲರೂ ಚಾಲನೆಯನ್ನ ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತೇನು ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಆಗ್ಲಿಕ್ಕೆ ಸಹಕಾರ ನೀಡಿದಂತ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು.
ಹೇಳ್ಕೊಳೋದೇನು ಅಂತಂದ್ರೆ, ನಮ್ಗೆ ವಿಧಾನಸೌಧಕ್ಕೆ ಕರೆಕ್ಟ್ ಆಗಿ 92 ಕಿಲೋಮೀಟರ್ ದೂರದಲ್ಲಿ ಕೊರಟಗೆರೆ ಟೌನ್ ಇದೆ. ಇದು ದೂರ ಅಂತ ಅಲ್ಲ. ಅಕಸ್ಮಾತ್ ಈ ಕೊರಟಗೆರೆ ಕ್ಷೇತ್ರ ಮುಂದಿನ ದಿನದಲ್ಲಿ ಮೀಸಲು ಹೋಗಿ ಸಾಮಾನ್ಯ ಕ್ಷೇತ್ರ ಆದ್ರೆ ದಯಮಾಡಿ ತಾವು ಈ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡಬೇಕು. ನಿಮ್ಮನ್ನ 40ರಿಂದ 50 ಸಾವಿರ ಅಂತರದಲ್ಲಿ ಗೆಲ್ಲಿಸ್ಕೊಡೋ ಜವಾಬ್ದಾರಿನ ಕಾಂಗ್ರೆಸ್ ಕಾರ್ಯಕರ್ತರು ಸಮೇತ ನಮ್ ಜೊತೆ ಸೇರಿ ಪಣ ತೊಟ್ಟು ನಿಮ್ಮನ್ನ ಗೆಲ್ಸ್ಕೊಡೋ ಅಂತ ಒಂದು ವಾಗ್ದಾನನ ಕೊರಟಗೆರೆ ಕ್ಷೇತ್ರದ ಎಲ್ಲ ಜನರೊಂದಿಗೆ ತಾನು ನಮ್ಗೆ ಒಂದು ಮಾತನ್ನ ಕೊಡ್ತಾ ಇದ್ದೇನೆ. ಕಾರಣ ಯಾಕೆಂದ್ರೆ
ದಯಮಾಡಿ ಎಲ್ಲರೂ ಜೊತೆಲಿದ್ದಾರೆ, ಅವ್ರನ್ನ ಗೆಲ್ಲಿಸ್ಕೋಬೇಕು.
ಸಾಮಾನ್ಯ ಕ್ಷೇತ್ರ
ಲಾಲ್ ಸಾಹೇಬ್ರು ಇದ್ದಾರೆ, ಲಾಲ್ ಸಾಹೇಬ್ರು ಇದ್ದಾರೆ.
ಅಲ್ಲ, ಈ
ನಾವು ನೀವು ಶಾಸಕರು ಮಾಡಿದ್ರೆ ಸಾಕು, ಒಂದು ಶಕ್ತಿ ನಾವು ಗೆದ್ದಂಗೆ.
ಸರ್ ಮೀಸಲು ಕ್ಷೇತ್ರ ಇದ್ರೆ ಹೇಳೋಂಗಿಲ್ಲ ನಮ್ ಸಾಹೇಬ್ರೇನೆ.
ನಾವು ಲಾಲ್ ಸಾಹೇಬ್ರು ಗೆಲ್ತಾ ಇದ್ದಂಗೆ ದತ್ತು ತಗೊಂಡ್ಬಿಡ್ತೀವಿ ಕ್ಷೇತ್ರ.
ಆಯ್ತು ಸರ್, ತಮ್ಮ ಅಭಿಮಾನಕ್ಕೆ ನಾವು ಅಭಿಮಾನಿಗಳು.